ಈ ದಿನ ಹನುಮ ಜಯಂತಿ. ಒಂದು ಕೀರ್ತನೆ. ನೀನೆಲ್ಲಿಗೆ ಹೋಗಬೇಡಯ್ಯ ಓ ಆಂಜನೇಯ, ನೀನೆಲ್ಲಿಗೆ ಹೋಗಬೇಡಯ್ಯ ಓ ಆಂಜನೇಯ, ನೀನೆಲ್ಲಿಗೆ ಹೋಗಬೇಡ, ನನ್ನನ್ನು ಬಿಡಬೇಡ. ನೀನೆಲ್ಲಿಗೆ ಹೋಗಬೇಡ, ನನ್ನನ್ನು ಬಿಡಬೇಡ. ನೀನಿದ್ದ ಗೃಹದಲ್ಲಿ ನನ್ನನ್ನು ಇರಿಸಯ್ಯ, ನೀನಿದ್ದ ಗೃಹದಲ್ಲಿ ನನ್ನನ್ನು ಇರಿಸಯ್ಯ. ಅಷ್ಟಾಂಗ ಯೋಗವು ಮಾಡಿ ಆರು ಬೀದಿ ತಿರುಗಿ ನೋಡಿ ಕಷ್ಟಪಡುವುದು ಯಾಕೋ. ಸೃಷ್ಟಿಶೀಲ ರೂಪದೇವ ಅಷ್ಟಾಂಗ ಯೋಗವು ಮಾಡಿ ಆರು ಬೀದಿ ತಿರುಗಿ ನೋಡಿ ಕಷ್ಟಪಡುವುದು ಯಾಕೋ. ಸೃಷ್ಟಿಶೀಲ ರೂಪ ದೇವ ಸಾಮಾನ್ಯವಾದದ್ದಲ್ಲ ಸಾಮುದ್ರ ಸಂಸಾರವು. ಸೃಷ್ಟಿಶೀಲ ರೂಪ ದೇವ ಕಷ್ಟಪಡುವುದು ಯಾಕೋ. ಸಾಮಾನ್ಯವಾದದ್ದಲ್ಲ ಸಾಮುದ್ರ ಸಂಸಾರವು. ಸಾಧಿಸಿ ಸಾಧಿಸಿ ಪ್ರಜರು ಸಂಖ್ಯಾಯೋಗ ತಿಳಿಯಲಿಲ್ಲ. ಸಾಧಿಸಿ ಸಾಧಿಸಿ ಪ್ರಜರು ಸಂಖ್ಯಾಯೋಗ ತಿಳಿಯಲಿಲ್ಲ. ದರೆಯೋಳು ಗಟ್ಟಿ ಹಳ್ಳಿ ಪುರವು, ದರೆಯೋಳು ಗಟ್ಟಿ ಹಳ್ಳಿ ಪುರವು ಭಕ್ತ ಆಂಜನೇಯ ಸ್ವಾಮಿ. ದರೆಯೋಳು ಗಟ್ಟಿ ಹಳ್ಳಿ ಪುರವು ಭಕ್ತ ಆಂಜನೇಯ ಸ್ವಾಮಿ. ನೀನು ನಾನು ಒಂದಾಗಿ ಹೋಗೋಣ ತಿರುಪತಿಗೆ, ನೀನು ನಾನು ಒಂದಾಗಿ ಹೋಗೋಣ ತಿರುಪತಿಗೆ.
ಹನುಮ ಜಯಂತಿಯ ಈ ದಿನ ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು.